ಗಿರಿಜೆಯನ್ನು ತಿಂದಿಲ್ಲವಲ್ಲ, ಅವಳು ನಮ್ಮ ಆಶ್ರಮಕ್ಕೆ ಬರಲಿ. ಅಮ್ಮ ಮಾತಾಡಿ, ನೀವು ಕರೆದರೆ ಗಿರಿಜೆ ಬರುತ್ತಾಳೆ.
ಕರೆಯಬಹುದಿತ್ತು, ಆದರೆ ಆಶ್ರಮದಲ್ಲಿ ಏನಿದೆಯೋ ಗೊತ್ತಿಲ್ಲ. ನಿಮ್ಮ ಅಪ್ಪ ಏನು ಮಾಡಿದ್ದಾರೋ, ಎಷ್ಟು ಮಾಡಿದ್ದಾರೋ.
ನಾನು ಬರುವುದಿಲ್ಲ. ಶಿವ, ಮಾತೆ ಅನಸೂಯೆ ಹೇಳುತ್ತಿರುವುದು ಸರಿಯಾಗಿದೆ. ನಾನು ರಾತ್ರಿಯ ಹೊತ್ತು ಹೆಚ್ಚು ಆಹಾರವನ್ನು ಸೇವಿಸುವವಳಲ್ಲ, ಫಲಹಾರ ಮಾತ್ರ. ಅದು ನನ್ನ ಮನೆಯಲ್ಲಿಯೇ ಇದೆ. ನೀವೀಗ ಮನೆಯೊಳಗೆ ಹೋಗಿ ಧ್ಯಾನ ಮಾಡಿ. ನಿಮಗೂ ಹಾಗೂ ಕಾಡಿನಲ್ಲಿ ನಮ್ಮೊಂದಿಗೆ ನಿಂತು ಮಾತೆಗೂ ಆಯಾಸವಾಗಿರುತ್ತದೆ.
ಆದರೂ ಗಿರಿಜೆ.
ಶಿವ, ಇವರು ಹೇಳುತ್ತಿದ್ದಾರಲ್ಲ.